Hi hello, welcome back to my new blog new blog new blog ಏನಪ್ಪ ಅಂದ್ರೆ
Ganesh Uppar All Karnataka Vlog.
ಈ ಹೋಟ್ಲ್ ಐತೆ, ಈ ಹೋಟ್ಲಿಂದ ಇಲ್ಲೇ ಪಕ್ಕದಲ್ಲೇ ಹಾಕೋರ್ ನೋಡಿ. ಬೋರ್ಡ್ ನೋಡಿದ್ರೇನು ಗೊತ್ತಾಗುತ್ತೆ ಇದು ಹದ್ದಿನ ಕಲ್ಲಿಗೆ ಡೈರೆಕ್ಟ್ ಒಂದೇ ರೂಟು ಹೋಗುತ್ತೆ ಇಲ್ಲಿಂದ. ಇದ್ರ ಒಳಗಡೆಯಿಂದ ಒಳಗಡೆ ಹೋಗ್ಬೇಕು ಇವಾಗ, ಓಕೆನಾ? ಬಂದು ರೀಚ್ ಆಗಿದ್ವಿ. ಇವಾಗ ತಿಂಡಿ ತಿನ್ನೋಣ ಅಂತ ಹೋಗಿ ಬರ್ತಾ ಇದೀವಿ ಹೊರಗಡೆ. ತಿಂಡಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ಅಲ್ಲಿ, ಯಾಕಂದ್ರೆ ಇಲ್ಲೆಲ್ಲ ಮಟನ್ ಸ್ಮೆಲ್ಲೇ ಜಾಸ್ತಿ ಹೊಡೆಯೋದಿಲ್ಲ. ತಿಂಡಿ ತಿನ್ಕೊಂಡು ಮೇಲೆ ಹತ್ಬೇಕು. ತಿಂಡಿ ತಿನ್ನೋಣ ಬನ್ನಿ. ತಿಂಡಿ ಮಾಡಕ್ಕೆ ಬಂದಿದ್ವಿ ಇಲ್ಲಿ. ಇಡ್ಲಿ ತಿಂತಾ ಇದೀನಿ, ರೆಡಿ ಮಾಡಿ ಕೊಡ್ತಾವ್ರೆ ಇವಾಗ. ಇನ್ನು ಎಲ್ರು ಅಲ್ಲೇ ಬರುವಾಗನೇ ತಿಂಡಿ ತಿನ್ಕೊಂಡು ಬಂದವ್ರೆ, ನಾವ್ ಇವಾಗ ಬಂದಿದ್ವಿ. ತಿಂಡಿ ತಿಂತಾ ಇದೀವಿ ಇವಾಗ ಇಡ್ಲಿ. ತಿಂಡಿ ತಿನ್ಬಿಟ್ಟು ಮೀಟ್ ಆಗ್ತೀನಿ. ಇವಾಗ ತಿಂಡಿ ಮಾಡ್ಬಿಟ್ಟು ಇವಾಗ ಬಂದ್ಬಿಟ್ಟು ಇಲ್ಲಿ ನಾವು ಇವಾಗ ಅಡಿಗೆ ಮಾಡ್ಕೋಬೇಕಂತ ಊಟ ಎಲ್ಲ ಇಲ್ಲೇ ಮಾಡೋಣ ಅಂತ ಎಲ್ಲ ಇಲ್ಲಿಗೆ ತಂದ್ಬಿಟ್ಟಿದ್ವಿ. ಇವಾಗ ನಾವು ಅಡಿಗೆ ಮಾಡ್ಕೊಳಕ್ಕೆ ಸೆಟ್ಟಿಂಗ್ ಹಾಕ್ಬೇಕು ಇವಾಗ ಈ ಪ್ಲೇಸಲ್ಲಿ. ಇವಾಗ ಎಲ್ಲಾದ್ರೂ ಸೆಟ್ಟಿಂಗ್ ಹಾಕ್ಬೇಕು. ಇದು ಮೇಲ್ಗಡೆ ಇರೋದು ಇದೇ ಪ್ಲೇಸ್. ಇವಾಗ ನಾವು ಬೆಟ್ಟದ ಮೇಲೆ ಹೋಗ್ಬೇಕಾಗಿ ಮೇಲೆ ದೇವಸ್ಥಾನ ಐತೆ, ಆಂಜನೇಯ ಟೆಂಪಲ್. ಆಲ್ರೆಡಿ ಅಲ್ಲಿ ನೋಡ್ದವ್ರೆ ಎಲ್ಲ ಅಂತ. ನೋಡೋಣ ಬನ್ನಿ ಹೋಗೋಣ. ಕೊಂಡಿದೀವಿ, ಬಟ್ ಇವರೇ ಲೇಟ್ ಮಾಡಿ ಬರ್ತಾರ ನೋಡಿ. ಇವಾಗ ಇವಾಗ ಬರ್ತಾವ್ರೆ. ಇವಾಗ ಎಲ್ರು ಬಂದಿದ್ವಿ. ಇವಾಗ ಜಿಂಗಲ ಕಾಲ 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 ಮಾಡ್ಬೇಕು ಇವಾಗ. ಮತ್ತು ಬಿರಿಯಾನಿ ಮಾಡಕ್ಕೆ ಎಲ್ಲ ಕಲ್ತವ್ರು ನೋಡಿ, ಎಲ್ಲ ಅಡಿಗೆ ಮಾಡ್ತಾವ್ರೆ. ಇವಾಗ ಬೆಟ್ಟಕ್ ಹೋಗ್ಬೇಕು. ಬೆಟ್ಟಕ್ ಹೋಗೋರು ಒಂದ್ ಸ್ವಲ್ಪ ಜನ ಇದ್ವಿ, ಅಡಿಗೆ ಮಾಡೋರು ಒಂದ್ ಸ್ವಲ್ಪ ಜನ ಇದಾರೆ ನೋಡಿ. ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ ಇನ್ನೊಂದ್ ಹದಿನೈದು ನಿಮಿಷದಲ್ಲಿ. ಹೇಗಿರುತ್ತೆ ಟ್ರೆಕ್ಕಿಂಗು ಅಂತ ತೋರ್ಸಿನ್ ಬನ್ನಿ. ಮೇಲ್ಗಡೆ ಹೋಗೋದು ಹೇಗಿರುತ್ತೆ ಹೇಗಿಲ್ಲ, ಎಷ್ಟು ನಿಮಿಷದಲ್ಲಿ ಹತ್ಬೋದು ಬೆಟ್ಟ, ಈ ಬೆಟ್ಟ ಫುಲ್ ಟಾಪ್ ಅಲ್ಲಿ. ಸೊ ನೋಡೋಣ ಬನ್ನಿ, ಹೋಗೋಣ ಇವಾಗ. ಗೈಸ್ ಇವಾಗ ಬೆಟ್ಟ ಹತ್ತಕ್ಕೆ ಎಷ್ಟು ಜನ ರೆಡಿ ಆಗಿದ್ವಿ. ಸೊ ಇನ್ನೊಂದಿಬ್ರು ಬರಲ್ಲ ಅಂತವ್ರೆ, ಅಲ್ಲಿ ನಿಂತವ್ರಲ್ಲ ಅವ್ರು ಬರಲ್ಲ ಅಂತವ್ರು. ಇವಾಗ ನಾವ್ ಇಷ್ಟು ಜನ ಎಲ್ಲ ಹತ್ತಾ ಇದ್ವಿ, ಟೋಟಲಿ ಹನ್ನೊಂದು ಜನ ಹತ್ತಾ ಇದ್ವಿ, ಬೆಟ್ಟ ಹತ್ತಾ ಇದ್ವಿ. ಸೊ ಎಷ್ಟೊತ್ತಾಗುತ್ತೆ, ಎಷ್ಟು ಟೈಮ್ ಆಗುತ್ತೆ ಅಂತ ನೋಡ್ತೀವಿ ಬನ್ನಿ, ತೋರಿಸ್ತೀನಿ ನಿಮ್ಗೆ. ಇವಾಗ ದೆವ್ವ ನೋಡಕ್ ಹೋಗ್ತಾ ಇದೀವಿ ನೋಡಿ ಬೆಟ್ಟದ ಮೇಲೆ. ಈಗ ಇಲ್ಲಿ ಎಷ್ಟು ಜನ ಹೋಗ್ತಾ ಇದೀವಿ, ಹನ್ನೊಂದು ಜನ ಹೋಗ್ತಾ ಇದ್ವಿ. ಟೈಮು ಎಷ್ಟಾಯ್ತು ನೋಡ್ತೀನಿ, ಮೇಲೆ ಹತ್ತಕ್ಕೆ ಎಷ್ಟು ಟೈಮ್ ಹೋಗ್ಬೋದು ಅಂತ. ಹನ್ನೆರಡು ನಲ್ವತ್ತೈದು ಆಗೈತೆ ಇವಾಗ. ಇನ್ನು ಕೆಳಗಡೆ ಇದ್ವಿ, ಫುಲ್ ಮೇಲ್ಗಡೆ ಹೋಗೋವರೆಗೂ ಎಷ್ಟು ಟೈಮ್ ಆಗುತ್ತೆ, ಎಷ್ಟು ಅವರಲ್ಲಿ ಹತ್ತೀವಿ ಬೆಟ್ಟ, ಟ್ರೆಕ್ಕಿಂಗ್ ಯಾವ ತರ ಮಾಡ್ತೀವಿ. ಸೊ ಬೆಂಗಳೂರಿಂದ ರೈಡ್ ರೈಡ್ ಮಾಡ್ಕೊಂಡು ಬಂದಿದ್ವಿ, ಒನ್ ಡೇ ರೈಡು. ಎಲ್ಲ ಹೋಗ್ತಾರ ನೋಡಿ ಅವರೆಲ್ಲ ನಮ್ಮ ಫ್ರೆಂಡ್ಸು, ಎಲ್ಲರೂ ಬೆಟ್ಟ ಹತ್ತಕ್ಕೆ ರೆಡಿ ಆಗಿದ್ವಿ. ಸೊ ಗೈಸ್ ಹೋಗೋಣ ಬನ್ನಿ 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 ಹೋಗೋಣ. ಅಡಿಗೆ ಬಂದು ಮಾಡ್ಬಿಟ್ಟವ್ರು ನೋಡಿ, ಅಡಿಗೆ ಎಲ್ಲ ಕ್ಯಾಂಪ್ ಹಾಕೋವ್ರೆ. ಅದೇ ಕಾಲ್ ಪಾದ ನಮಸ್ಕಾರ ನಮಸ್ಕಾರ ಮಾಡ್ಬಿಟ್ಟು ಮೇಲ್ಗಡೆ ಹೋಗ್ಬೇಕು. ಒಂದ್ ಸೆಲ್ಫಿ ತಗೋಣ ಅಂತ ಎಲ್ರು ಕೂತ್ಕೊಂಡಿದ್ವಿ. ಹೋಗ್ತಾ ಇದೀವಿ ನೋಡಿ ಬೆಟ್ಟ ಹತ್ತಕ್ಕೆ, ಹೊಡ್ದಾ ಹೋಗ್ತಾ ಇದ್ವಿ.
ಸೊ ಇಷ್ಟು ಜನ ಹೋಗ್ತಾ ಇದೀವಿ ಇವಾಗ. ಸೊ ಎಲ್ಲ ತುಂಬಾ ಜನ ಬೇಗ ಬಂದ್ಬಿಟ್ಟು ಹೋಗ್ಬಿಟ್ಟು ಬರ್ತಾವ್ರೆ. ಸೊ ನಾನು ಇವಾಗ ಹೋಗ್ತಾ ಇದ್ವಿ, ನೋಡೋಣ ಬನ್ನಿ ಏನ. ಹಾ ಎಸ್,
ಅಣ್ಣ ಹೋಗ್ಬೇಕಾರೆ ಹೋಗ್ತೀರಾ, ಬರ್ಬೇಕಾರೆ
ಯಾಕೆ
ಅಷ್ಟೇ ಸತೆ.
ಹೋಗ್ ಬರ್ತೀವಿ, ಹೋಗ್ ಬಂದೇ ಕೇಳ್ತೀವಿ.
ಇದಾಯ ನಮ್ ಮೂರನೇ ಸರಿ ಹೋಯ್ತಾ ಇರೋದು.
ಮೂರನೇ ಯಾಕೋ ಆತರ ಅಂತವ್ರೆ. ಇವಾಗ ಹೋಗ್ಬೇಕು ಮೇಲ್ಗಡೆ ಬನ್ನಿ.
ಏನೋ ಕಾಣಿಸಿರೋದು ಮೋಸ್ಟ್ಲಿ.
ಓಡೋಗ್ಬಿಟ್ರು ಅವ್ರೆಲ್ಲ ಅಲ್ಲಿಗೆ. ಎಷ್ಟೊಂದು ಓಡ್ತಾ ಇದ್ವಿ, ಬರ್ಬೇಕಾಗಿದ್ರೆ ಏನಾಗುತ್ತೋ ಗೊತ್ತಿಲ್ಲ ನಮ್ ಕತೆ, ನೋಡೋಣ. ಇದು ಅವಾಗ ಓಡ್ಕೊಂಡ್ ಬಂದ್ವಿ, ಇವಾಗ ಮೇಲ್ಗಡೆ ಮೆಟ್ಲು ಹತ್ತಕ್ ಆಗ್ತಾ ಇಲ್ಲ. ಈ ತರ ಮೆಟ್ಲುಗಳು ಹತ್ತಕ್ ಆಗ್ತಾ ಇಲ್ಲ. ಸೊ ನಾವ್ ಇನ್ನೂ ಒಂದ್ ಟೆನ್ ಪರ್ಸೆಂಟ್ ಏರಿಲ್ಲ ಅಂತೆ. ಬರ್ತಾರಲ್ಲ ಅವ್ರು ಹೇಳ್ತವ್ರೆ, ನೀವು ಇನ್ನೂ ಟೆನ್ ಪರ್ಸೆಂಟ್ ಏರಿಲ್ಲ, ಎಷ್ಟೊಂದು ಸುಸ್ತಾಗಿದಾರ ಅಂತ. ನಾವು ಹೋಗಿ ಹೋಗಿ ಬರ್ತೀವಿ, ಖಂಡಿತವಾಗ್ಲೂ ಹೋಗಿ ಬರ್ತೀವಿ. ಹೋಗ್ಬಿಟ್ಟು ಇಲ್ಲಿ ಎಷ್ಟು ಜನ ಹೋಗ್ ಬರ್ತಾರ ನೋಡಿ ಇವರೆಲ್ಲ. ಇಷ್ಟೊಂದ್ ಜನ ಇವತ್ತು ಬಂದಿರೋದು, ಸಂಡೇ ಬೇರೆ ಅಲ್ವಾ, ಇಷ್ಟೊಂದ್ ಜನ ಬಂದವ್ರೆ. ಹೋಗ್ತಾ ಇದ್ವಿ. ನಮ್ ಚೇತ ಸರ್ ಅವರು ನೋಡ್ತಾ ಇದ್ರಲ್ಲ, ಇನ್ನು ನೋಡೋಣ ಬನ್ನಿ. ಹತ್ತಾ ಇದೀವಿ ಯಾವ ಬೆಟ್ಟ ಅಲ್ಲ, ಹದ್ದಿನ ಕಲ್ಲು ಬೆಟ್ಟ ಹತ್ತಾ ಇದ್ವಿ. ಬಟ್ ಮೆಟ್ಲುಗಳು ಅಂದ್ರೆ ಕಂಟಿನ್ಯೂಸ್ ಮೆಟ್ಲುಗಳಿಲ್ಲ, ರೋಡು ಐತೆ ನಡು ನಡು, ಆಮೇಲೆ ಮೆಟ್ಲುಗಳು, ಮೆಟ್ಲು ಹೆವಿ ಮೇಲ್ ಮೇಲ್ಗಡೆ ಇಲ್ಲಿ ನೋಡಿ ಸ್ಟೆಪ್ಪು, ಕಾಲ್ ನೋಯುತ್ತೆ, ತುಂಬಾ ಕಾಲ್ ನೋಯುತ್ತೆ. ಸೊ ನೋಡ್ಬೇಕು ಹದ್ದಿನ ಕಲ್ಲಲ್ಲಿ ಏನ್ ಫಿಶ್ ದೆವ್ವಗಳು ಅಂತ ಇಲ್ಲಿ, ದೆವ್ವದಿದ್ರೆ ದೆವ್ವದ ಬಿಡಿಸ್ತಾರಂತ ಇಲ್ಲಿ ಮೇಲೆ.
ದೆವ್ವಾಗಿದ್ರೆ ನೋಡಪ್ಪ, ಕಲ್ ಕಡ್ದು ಹಾಕ್ತಾರ.
ನೋಡ್
ಇಪ್ಪತ್ತು ರೂಪಾಯಿಗಿಂತ ಜಾಸ್ತಿ ಕೊಡ್ಬೇಕು.
ಹೋಗ್ಬೇಕು, ನೋಡ್ಬೇಕು.
ದೆವ್ವ ಇದ್ರೆ ಎಲ್ಲರಿಗೂ ಇಲ್ಲೇ ಬಿಡ್ಸು.
ಇನ್ನು ಹತ್ತೆಲ್ಲ ಆಲ್ರೆಡಿ ಸುಸ್ತಾಗ್ಬಿಟ್ಟು ಕೂತ್ಕೋತವ್ರೆ ಇವರೆಲ್ಲ, ಸುಸ್ತಂತೆ ಆಲ್ರೆಡಿ. ತುಂಬಾ ಅಂದ್ರೆ ತುಂಬಾ ದಮ್ ಬರ್ತೈತೆ. ಕೊಂಡ ಹೋಗ್ತಾ ಇದೀವಿ ನೋಡಿ, ಜೀವನಕ್ಕೆ ಕರ್ಕೊಂಡು ಹೋಗ್ಬೇಕು ಇವ್ ನನ್ನ ಜೊತೆಲಿ ಮೇಲೆ, ಇಲ್ಲಾಂದ್ರೆ ಎಲ್ಲೇ ಎಲ್ಲಾದ್ರೂ ಮಲ್ಕೊಂಡ್ ಬಿಡ್ತಾನೆ ಅವನಿಲ್ಲೇ. ಸೊ ಒನ್ ಡೇ ಟ್ರಿಪ್ ಅಂತ ಹೇಳ್ಬೋದು. ಬಟ್ ಇದು ಮುಗಿಸ್ಬಿಟ್ಟು ಮತ್ತೆ ನಾವು ಬೇರೆ ಕಡೆ ಹೋಗ್ತೀವಿ ಅಂತಂದ್ರೆ ಆಗಲ್ಲ. ಇದೇ ಹತ್ತು ಇಳಿದ್ ಬಿಡು ಬಿಡು ಅಂದಿದ್ರೆ ತುಂಬಾ ಕಷ್ಟ ಆಗುತ್ತೆ. ಬಂದಿದ್ರೆ ಒನ್ ಡೇ ಟ್ರಿಪ್ ಅನ್ಕೊಂಡ್ಬಿಟ್ಟು ಬನ್ನಿ ಇಲ್ಲಿ. ಇಲ್ಲ ಇದು ಮುಗಿಸ್ಕೊಂಡು ನಾವು ಬೇರೆ ಕಡೆ ಹೋಗ್ತೀವಿ, ಬೇರೆ ಪ್ಲೇಸ್ ನೋಡ್ಬೇಕು. ಸೊ ಇನ್ನು ನಿಯರ್ ಅಲ್ಲಿ ಇರೋದಂದ್ರೆ ಆಗಲ್ಲ. ತುಂಬಾ ಬಿಸಿಲು ಅಷ್ಟೇ, ತಲೆ ಮೇಲೆ ಹಾಕೊಂಡಿದ್ದೆ, ತುಂಬಾ ಬಿಸಿಲು, ಗಾಳಿ ಬರ್ತಾ ಇಲ್ಲ. ಅಷ್ಟೋ ಗಿಡನೇ ತಲೆ ಮೇಲೆ ಇಟ್ಕೊಂಡಿದ್ದೆ, ಗಾಳಿ ಬರುತ್ತೇನೋ ಅಂತ.
ಇವನು ಪ್ರಜ್ವಲ್ ಅಂತ, ನಾನ್ ಚೇತನ್ ಅಂತ, ವಿಡಿಯೋ ಮಾಡ್ತಾರೆ ಗಣೇಶ್ ಅಂತ. ಇವಾಗ ಚಾಲೆಂಜು ಬೆಟ್ಟನ ಎಲ್ಲ ಕುತ್ಕೊಳ್ದಂಗೆ ಹತ್ತಾ ಇದೀವಿ.
ಗಾಂಧಿ,
ಆ ಚಾಲೆಂಜ್ ಅಲ್ಲಿ ಇವರೆಲ್ಲ ಸೋತಾರೆ. ತೋರ್ಸಪ್ಪ.
ನಾವೆಲ್ಲ
ನಾನ್ ಸೋತಿಲ್ಲ, ನಾನ್ ಕೂತ್ಕೊಂಡೇ ಇದ್ದೀನಿ.
ಇವರೆಲ್ಲ ಸೋತಾರ.
ನಾನು ಸೋತಿಲ್ಲ, ನಾನ್ ಸೋತಿಲ್ಲ ಅಪ್ಪ.
ಇವರೆಲ್ಲ ಚಾಲೆಂಜ್ ಅಲ್ಲಿ ಸೋತಾರೆ. ನಾವಿಬ್ರು ಕುತ್ಕೊಳ್ದಂಗೆ ಬೆಟ್ಟ ಹತ್ತೀವಿ.
ಇವಾಗ ಕೂತ್ಕೊಂಡ್ ಇದಾರಲ್ಲ, ಕೂತಿಲ್ವ ನೀವು?
ಹಾ, ಎಲ್ ಕೂತಿದೀವಿ?
ಎಲ್ಲಿ ಕೂತಿದೀವಿ?
ಕುತ್ಕೊಳ್ದಂಗೆ ಇವನು ನಾನು ಬೆಟ್ಟ ಹತ್ತೀವಿ.
ಆಯ್ತು. ಹಾ, ಸಾವಿರ ಸಾವಿರ
ಆ ಸಾವಿರ ಸಾವಿರ ರೂಪಾಯಿ ಬೆಡ್ಸು. ಹಾ, ಎಲ್ಲಾರು ಕುತ್ಕೊಂಡ್ರೆ ಅವ್ನ್ ನಂಗೆ ಸಾವಿರ ರೂಪಾಯಿ ಕೊಡ್ಬೇಕು, ನಾ ಕುತ್ಕೊಂಡ್ರೆ ಅವ್ನ್ ಸಾವಿರ ರೂಪಾಯಿ ಕೊಡ್ಬೇಕು.
ಕ್ಯಾಶ್ ಕೊಡಿ, ಕ್ಯಾಶ್ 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 ಬೇಕು ಫಸ್ಟ್.
ಯಾಕ ಫಸ್ಟ್ ಸರಿನಾ? ಇಬ್ರು ಹತ್ತಿದ್ರೆ ಅವ್ನ್ ನನಗ್ ಕೊಡಂಗಿಲ್ಲ, ನಾನು ಅವನಿಗೆ ಕೊಡಂಗಿಲ್ಲ.
ಆಯ್ತು ನೋಡೋಣ.
ಇಲ್ಲ ನೋಡಿ.
ಡೀಲ್.
ಹಾ
ಸೊ ಗೈಸ್ ಒಳಗಡೆ ಹೋಗ್ಬಿಡ್ತು ಬಾಟ್ಲು. ಯಪ್ಪ, ಬಾಟ್ಲು ಬಿದ್ದೈತೆ, ಗ್ಲುಕೋಸ್ ಬಾಟ್ಲು ಇಲ್ಲಿಂದ ಹೋಗ್ ಹೋಗ್ ಬಿದ್ದೈತೆ. ಇವಾಗ ಇವ್ರು ಹೋಗಿ ತರ್ತಾರಂತೆ, ತರಕ್ ಆಗುತ್ತಲ್ಲೋ ಗೊತ್ತಿಲ್ಲ.
ಇನ್ನೊಂದ್ ಐತಲ್ಲ ಆ ಬಾಟ್ಲು ಬೀಳ್ಸು. ಮಾಡ್ದೆ
ಯಾರಾದ್ರು ತರ್ತೀರಾ?
ನಾನ್ ತತ್ತೀನಿ.
ಎರಡು ಬಾಟ್ಲು ಇವೆ, ಎರಡು ಬಾಟ್ಲ್ ತರ್ತಾರಂತೆ.
ಹಾ, ಬೆಟ್ಟಷ್ಟು
ಎರಡು ಬಾಟಲ್ ನಿನಗೆ.
ಬೆಟ್ಟು ಎರಡು ಬಾಟ್ಲ್ ನಿಮ್ಗೆ.
ಬಾಟ್ಲು ಬೇಡ ನಂಗೆ.
ಬಾಟ್ಲ್
ಕೆಳಗಡೆ ಒಂದ್ ಬಾಟ್ಲು ನಿಮ್ಗೆ.
ಕೆಳಗಡೆ ಆಲ್ರೆಡಿ ಬಾಟ್ಲ್ಗಳು ತುಂಬಾ ಇವೆ.
ಹಾ, ಈಗ ಇಲ್ಲಿ ತೋರ್ಸು.
ಸೊ ಇವಾಗ ಹೋಗ್ತೀವಿ, ಹೋಗ್ತಾರ ನೋಡಿ.
ಚಾಲೆಂಜ್ ಅಕ್ಸೆಪ್ಟ್ ಮಾಡಿದೀನಿ, ತಗೋಬರ್ತೀನಿ, ನೋಡ್ತಾ ಇರಿ.
ಆಯ್ತು ಹೋಗಿ.
ಒಂದೇ ವೆಂಕಟಿ ನೀವು ಸರ್.
ಹಾ,
ಅಲ್ಲೇನ್ ಜಾಗನೇ ಇಲ್ಲ, ಅಲ್ಲೆಲ್ಲ ಐತಿರಿ.
ಇಲ್ಲಿ
ಬಾಟ್ಲ್ ಬಂತಿವಾಗ.
ಜೈ ಮಹೇಶ್ಮತಿ. ಇದೇ ಹದ್ದಿನಕಲ್ಲು ಹನುಮಂತರಾಯಸ್ವಾಮಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋದಕ್ಕೆ ಎಕ್ಸಾಂಪಲ್ ಇವರೇ. ಇವರೆಲ್ಲ ನಮ್ಮ ಹುಡುಗರು ದರ್ಶನ ತಗೋತಾರೆ. ಇವರೆಲ್ಲಿ ಕುತ್ಕೊಬಿಟ್ಟಾರೆ, ಹತ್ಬಿಟ್ಟು ಸುಸ್ತಾಗಿ ಕೂತ್ಬಿಟ್ಟಾರೆ. ಇಲ್ಲಿಂದ ಒಳ್ಳೆ ಗಾಳಿ ಬಂದಿದೆ, ವ್ಯೂ ಸೂಪರ್ ಚೆನ್ನಾಗೈತೆ. ಸುತ್ತ ಓಪನ್, ಕ್ಲೋಸ್ ಇಲ್ಲ. ಮಿಡಲ್ ಅಲ್ಲಿ ಕಂಬ ಇದೆ. ಇಲ್ಲೇ ನಮ್ಮ ಬಾಸ್ ಇರೋದು. ಇದು ಬ್ಯಾಕ್ ಗೇಟ್. ಸಾರ್ ಬರ್ತಾವ್ರೆ, ಹೋದ್ರು. ಇದು view point. One day trekking, friends ಎಲ್ಲ ಬಂದು ಚಿಕನ್ನು ಏನಾದ್ರು ಮಾಡ್ಕೊಂಡು ಆರಾಮಾಗಿ ಒಂದಿನ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಮಳೆ ಬತ್ತು, ವೆದರ್ ಸಖತ್ತೈತೆ. ಇನ್ನೊಂಚೂರು ಮಳೆ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಇದು ಬಂದು ಮೇನ್ ಹದ್ದಿನಕಲ್ಲು ಹನುಮಂತರಾಯಸ್ವಾಮಿ. ಇಲ್ಲಿಗೆ ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಮೇನ್ ಕೆಳಗಡೆ ಇಲ್ಲಿ ಸೆಂಟ್ರಲ್ ಒಂದು ದೇವಸ್ಥಾನ ಇದೆ ಮಿಡಲಲ್ಲಿ. ಅಲ್ಲಿ ಇಲ್ಲಿದ್ದು ಮೂರ್ತಿನ ಅಲ್ಲಿ ಪೂಜೆ ಮಾಡ್ತಾರೆ. ಅಲ್ಲಿ ಅಡ್ಡೆ ದೇವರು ಸಹಿತ ಇದೆ. ಜನಸಂಖ್ಯೆ ಇವತ್ತು ಇದೆ ನೋಡಿ. ಇಲ್ಲೊಂದು ಕಲ್ಲು ಬರ್ದಾಕರೆ ಕ್ಯಾಮ್ರಾ ಹೆಂಗ ತಿರ್ಸ್ಬಿಟ್ನಾ?
ಇವರೆಲ್ಲ ಚಾಲೆಂಜ್ ಕಂಪ್ಲೀಟ್ ಮಾಡೋರು ನೋಡಿ, ಮೇಲ್ಗಡೆ ಬಂದವ್ರೆ. ಇವರಿಬ್ರು ಎಲ್ಲೂ ಕೂತಿಲ್ಲ.
ನಾನು ನಾನು
ಏ ಹೊಸಡಿ, ನೀನ್ ಆಡ್ತಿಲ್ಲ, ಆಡ್ತಿಲ್ಲ, ಕ್ಯಾನ್ಸಲ್.
ನೀನ್ ಮಾಡಿಲ್ಲ, ನೀನ್ ನಾಲ್ಕ್ ಸಲ ಕೂತಿದ್, ನೀನ್ ಚಾಲೆಂಜೇ ಮಾಡಿಲ್ಲ. ಇವರಿಬ್ರು ಚಾಲೆಂಜ್ ಮಾಡಿದವ್ರು.
ಅವ್ನು ಆಡ್ತಿಲ್ಲ, ಕ್ಯಾನ್ಸಲ್.
ನಾನು
ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದೀವಿ. ಇವ್ ಇವನು ಸೋತ, ಇವನು ಸೋತಿಲ್ಲ, ನಾನು ಸೋತಿಲ್ಲ.
ಹಾ
ಅದಕ್ಕೆ ಇವನು ನಂಗೆ ಸಾವಿರ ರೂಪಾಯಿ ಕೊಡಂಗಿಲ್ಲ, ಅವನು ನಂಗೆ ಸಾವಿರ ರೂಪಾಯಿ ಕೊಡಂಗಿಲ್ಲ. ಅದಕ್ಕೆ ವಿಡಿಯೋ ಮಾಡ್ತಾರೆ ಗಣೇಶ್, ಇಬ್ರಿಗೆ ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆಯ್ತಾಯ್ತು, ಕೊಡೋಣ, ಕೆಳಗಡೆ ಹೋಗೋಣ.
Okay friends, bye.
Okay friends, bye bye. So ದೇವ್ರ ದರ್ಶನ ತಗೊಂಡ್ಬಿಟ್ಟು ಕೆಳಗಡೆ ಹೋಗ್ತಾ ಇದ್ವಿ. ಸೊ ಗೈಸ್, ಹತ್ತೋದ್ಕಿಂತ ಇಳಿಯೋದು ಆರಾಮಾಗಿ ಈಸಿ. ಹತ್ತೋದು ಕಷ್ಟ ಒಂದ್ ಸ್ವಲ್ಪ, ಇಳಿಯೋದು ಮಾತ್ರ ಫುಲ್ ಈಸಿಯಾಗಿ ಇಳಿತಾ ಇದ್ವಿ. ಕಾಲ್ ನೋವು ಇಲ್ಲಿ ಏನೂ ಇಲ್ಲ.
ಮೊದಲೇ ಹುಷಾರಿರ್ಲಿಲ್ಲ ಅಂದ್ರೂ ಬಂದಿದ್ದೀನಿ. ಇಲ್ಲೆಲ್ಲ ನೋಡಿ ಗ್ಲುಕೋಸ್ ಹಚ್ಚಿದ್ರೆ ಒಮ್ಮೆ ನಾಲ್ಕು ಬಾಟಲು ಕಮ್ಮಿ ಆಗ್ಬಿಟ್ಟೈತೆ. ಅಷ್ಟೇ ಬರ್ತಾ ಇದ್ವಿ. ಸೊ ಇವಾಗ ಹೋಗ್ತೀವಿ. ಫೋನ್ ಮೇಲೆ ಫೋನ್ ಮಾಡ್ತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ಕೆಳಗಡೆ. ಅವ್ರು ಅವ್ರು ಆಲ್ರೆಡಿ ಹೋಗ್ ಹೋಗೋರಂತೆ. ಸೊ ನಾನು ಇನ್ನೂ ಮೇಲ್ಗಡೆಯಲ್ಲಿ ಬ್ಲಾಗ್ ಮಾಡ್ತಾ ಇದ್ನಲ್ಲ, ಸೊ ಲೇಟ್ ಆಯ್ತು. ಸೊ ನಾನು ಬರಕ್ ಲೇಟ್ ಆಯ್ತು. ಸೊ ಹತ್ತಕ್ಕಿಂತ ಎಳೆದಾಗಿ ಆರಾಮಾಗಿ ಈಸಿ. ಸೊ ಮಿನಿಮಮ್ ಒಂದು ಫೋರ್ಟಿ ಫೈವ್ ಇಲ್ಲ ಹಾಫ್ ಅನ್ ಅವರಲ್ಲಿ ಬೆಟ್ಟ ಹತ್ಬೋದು. ಈ ಬ- ಮೇಲ್ಗಡೆ ಫುಲ್ ಟಾಪ್ ಅಲ್ಲಿವರೆಗೂ ಬೆಟ್ಟ. ಸೊ ಮೂವತ್ತೈದು ನಿಮಿಷ ಇಲ್ಲ ನಲ್ವತ್ ನಲ್ವತ್ತೈದು ನಿಮಿಷದಲ್ಲಿ ಹತ್ಬೋದು, ಆರಾಮಾಗಿ ಹತ್ಬೋದು. ನೀವು ಎಲ್ಲೂ ಕೂತ್ಕೊಂಡಿಲ್ಲ, ಸುಮ್ಮನೆ ಓ ಫಸ್ಟ್ ಟೈಮ್ ಅಲ್ವಾ ಬಂದೇನಂತ ಓಡಾಡ್ಕೊಂಡು ಬಂದು ಹತ್ತೀರಾ ಅಂತಂದ್ರೆ ಆಗಲ್ಲ. ಸೊ ಯಾವ ನಾರ್ಮಲ್ ಯಾವ ಥರ ನಡ್ಕೊಂಡು ಹೋಗ್ತಾ ಇರ್ತೀರಲ್ಲ, ಸೊ ಆ ಥರ ನಡ್ಕೊಂಡು ಹೋಗಿದ್ರೆ ಆರಾಮಾಗಿ ನಲ್ವತ್ತೈದು ನಿಮಿಷ ಹತ್ಬೋದು. ಹತ್ತಕ್ಕೆ ನಲ್ವತ್ತೈದು ನಿಮಿಷ ಅಂದ್ರೆ ಇಳಿಯಕ್ಕೆ ಒಂದು ಹಾಫ್ ಅನ್ ಅವರಲ್ಲಿ ಇಳಿ ಇಳಿತೀರ ಇಲ್ಲಿ. ಸೊ ಇಲ್ಲಿ ಹದ್ದಿನ ಕಲ್ಲು ಕಲ್ಲು ಕಾಣ್ತೈತೆ ನೋಡಿ ಆ ಕಡೆ, ಅವಾಗೆ ತೋರಿಸ್ನಲ್ಲ ಅದೇ ಹದ್ದಿನ ಕಲ್ಲು, ಅದೇ ಸೇಮ್ ಹದ್ದಿನ ತರನೇ ಐತೆ ಆ ಕಲ್ಲು. ಸೊ ಇಲ್ಲೆಲ್ಲ ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಕೂತವ್ರು ನೋಡಿ.
ಬನ್ನಿ ಗಾಯ್ಸ್, ನಾವು ಇವಾಗ ಮೆಟ್ಲು ಇಳಿತಿದೀವಿ.
ಸೊ ಇವಾಗ ಇವಾಗ ಇವನೇ ಬ್ಲಾಗರ್, ಇವಾಗ ಇವನೇ ಮಾಡ್ತಾನಂತೆ
ಏಯ್, ನಾನ್ ಬೀಳ್ತಿದ್ದೆ ಬ್ರೋ ಇವಾಗ. ಇವರು ಇವಾಗ ಸದ್ಯಕ್ಕೆ ನಾವು ಬ್ಲಾಗರ್ ಅವರು ರೆಸ್ಟ್ ತಗೊಂಡು ಶಿಫ್ಟ್ ಚೇಂಜ್ ಆಗಿದೆ ನಮ್ದು. ಹಾ, ಎಲ್ಲಾರು ಅಲ್ಲೇ ವೇಟ್ ಮಾಡ್ತಾರ ವಾಪಸ್ ಐತಿ.
ಗಾಯ್ಸ್, ಇದೀಗ ಏನ್ ಮಾಡಿದ್ರೆ ಕಬಾಬು, ಅಲ್ಲಿ ಎರಡು ತಪ್ಲಿ ಬಿರಿಯಾನಿ ಏನೇ ಮಾಡಿದ್ರು ಈ ರೇಣುಕುಮಾರ್ ಭಾನುಪ್ರಕಾಶ್ಗೆ ನಮ್ದು ಇಷ್ಟೊಂದು ಕ್ರೆಡಿಟ್ ಕೊಡ್ತಾ ಇದೀವಿ.
ಭಾನುಪ್ರಕಾಶ್. ಶಶಾಂಕ್ ಅವರು.
ಶಶಾಂಕ್ ಶಶಾಂಕ್ ಅವನ ಹೆಸರು ಹೇಳ್ತಾರಂತ ಕಾಯ್ತಾ.
ಅವನು ಪೆಪ್ಪರ್ ಬೆಂಕಿ ಹಚ್ಚೋರಂತೆ.
ಹಾ
ಅದ್ನ ಅದ್ನ ಬರ್ಕಳಿ ಬರ್ಕಳಿ ಬ್ರಾಕೆಟ್ ಅಲ್ಲಿ.
ಗೈಸ್, ಇವಾಗ ಊಟ ಮಾಡಕ್ಕೆ ಎಲ್ಲ
ಏನಂದ್ರೆ ಸ್ಪೆಷಲ್ ಇವ್ರದ್ದು ಮತ್ತೆ ಅವ್ರದ್ದು ಇಬ್ರದ್ದು ಹ್ಯಾಪಿ ಬರ್ತ್ಡೇ ಎಲ್ಲ ವಿಶ್ ಮಾಡಿ.
ಬರ್ತಾಳೆ. ಇನ್ನೊಂದ್ಸಲ ವಿಶ್ ಮಾಡೋಣ. Wish you happy birthday birthday to you, happy birthday to you.
ಅವ್ರ ಬರ್ಡೇ ಪ್ರಯುಕ್ತ ಇವತ್ತು ಈ ಪಾರ್ಟಿ ಎಲ್ಲ ಇವ್ರಿಬ್ರು ಸೇರಿ ಅರೇಂಜ್ ಮಾಡಾರೆ ನೋಡಿ. ಕಬಾಬ್ ಮಾಡ್ತಾರೆ, ಬಿರಿಯಾನಿ ಮಾಡ್ತಾರೆ, ಅಲ್ಲಿ ಬಂದರೆ ಅಲ್ಲಿ ನಮಗೆ ಕುಡಿಯಕ್ಕೆ ಅನ್ಬಿಟ್ಟು ಎರಡು ಲೀಟರ್ ನೀರ್ ತಂದರೆ,
ಅಲ್ಲಿ ಬೆಟ್ಟ ಇದೆ ನೋಡಿ, ಸೌತೆಕಾಯಿ ತರ್ಸವ್ರೆ, ಈರುಳ್ಳಿ ತರ್ಸವ್ರೆ, ಸಿಲಿಂಡರ್ ತಂದವ್ರೆ,
ತಂದವ್ರೆ.
ಒಳ್ಳೆ ಹುಡುಗರು.
ಸೊ ಗೈಸ್, ಇವಾಗ ಹೋಗ್ತಾ ಇದ್ವಿ ಮನೆ ಕಡೆ. ಎ ಬಿ ಚ ಹತ್ರ ಟೀ ಕುಡಿಯೋಣ ಅಂತ ನಿಲ್ಸಿದ್ವಿ ಎಲ್ರು. ಇವಾಗ ಟೀ ಕುಡ್ಕೊಂಡ್ಬಿಟ್ಟು ಹೋಗ್ತಾ ಇದ್ವಿ ಬೆಂಗಳೂರಿಗೆ. ಇವಾಗ ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ರೀಚ್ ಆಗ್ತೀವಿ ಬೆಂಗಳೂರಿಗೆ ಇವಾಗ. ಸೊ ಬೆಂಗಳೂರು ಹೋದ ತಕ್ಷಣ ಮೀಟ್ ಆಗೋಣ ಬನ್ನಿ. ಸೊ ಗೈಸ್, ಫೈನಲಿ ಬೆಂಗಳೂರಿಗೆ ಬಂದಿದ್ವಿ. ಸೊ ನನಗೆ ಎಷ್ಟಿಷ್ಟು ಗೊತ್ತಿತ್ತು ಅಷ್ಟೆಲ್ಲ ತಿಳಿಸ್ಕೊಟ್ಟಿದ್ವಿ, ಯಾವ ಥರ ಹೋಗ್ಬೇಕು, ಯಾವ ಥರ ಬರ್ಬೇಕು, ಏನೈತೆ ಅಲ್ಲಿ ಆ ಪ್ಲೇಸಲ್ಲಿ ಅಂತ. ಸೊ ಇವಾಗ ಫೈನಲಿ ಬೆಂಗಳೂರು ಬಂದು ರೀಚ್ ಆಗಿದ್ವಿ. ಸೊ ಇವಾಗ.